ಈ ಚಾಮರಾಜನಗರ ಜಿಲ್ಲೆ 1972ನೇ ಇಸ್ವಿಯಿಂದ ಗೊತ್ತು. ಶಿವರುದ್ರಪ್ಪ, ಗುರುಮಲ್ಲಪ್ಪ, ಎಸ್ ಪುಟ್ಟಸ್ವಾಮಿ, ನಮ್ಮ ಬಸಪ್ಪ, ಇವರು ಎಲ್ಲ ಕಾಲದಿಂದ ನನ್ನ ಜೊತೆ ಇರೋನು. ಇಲ್ಲಿಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ, ಎರಡೂ ಜಿಲ್ಲೆಯಿಂದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದೆ. ಹರೀಶ್ ಗೌಡ ಇಲ್ಲಿಗೂ ಕೂಡ DC bank ಅಧ್ಯಕ್ಷ ಆಗಿ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರಲ್ಲ 250 ಕೋಟಿ ಮುಖ್ಯಮಂತ್ರಿಯಾಗಿ, ಅದು 250 ಕೋಟಿ ರೈತರ ಮನೆ ಮನೆ ತಲುಪಿದೆ. ಯಡಿಯೂರಪ್ಪನವರು ಈ ಬರಡು ಭೂಮಿ ಕೆರೆಗಳೇ ತುಂಬದೆ ಏನು ಬರ ಇತ್ತು ಸಂಪೂರ್ಣ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಯಡಿಯೂರಪ್ಪನವರು. ಈ ಜನತಾದಳ BJP ಪಕ್ಷ ರೈತ ನಾಯಕರುಗಳು ದೇವೇಗೌಡರು, ಯಡಿಯೂರಪ್ಪನವರು, ಅವರ ನಾಯಕತ್ವ ರಾಜ್ಯದ ಜನಕ್ಕೆ ಒಂದಾಗಲಿಲ್ವಲ್ಲ, ಹಿಂಗೆ ಆಯ್ತಲ್ಲ ಅಂತಕ್ಕಂಥ ಯೋಚನೆ ಇತ್ತು. ಈಗ ಒಟ್ಟಾಗಿರ್ತಕ್ಕಂಥದ್ದು ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ, ಕುಮಾರಸ್ವಾಮಿಯವರೇ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ರಾಜ್ಯ ಜನಕ್ಕೆ ಒಂದು ನಂಬಿಕೆ ಬಂದಿದೆ, ಒಂದು ವಿಶ್ವಾಸ ಬಂದಿದೆ. ಇನ್ನು ಮುಂದೆ ಕಾಂಗ್ರೆಸ್ಸು ರೈತರ ಪರವಾಗಿ ಇಲ್ಲ. ಅವ್ರು ಹಿಡಿದಿರೋದು ಬರೀ 5 ಗ್ಯಾರಂಟಿ ಹಿಡ್ಕೊಂಡು ಕೂತವ್ರೆ. ರೈತರ ಗದ್ದೆಗಳು ನೀರು ಕೊಡೋದಾಗಲಿ, ಕೆರೆ ಕಟ್ಟೆ ತುಂಬಿಸೋದಾಗಲಿ, ಒಂದು ಗುಂಡಿ ಮುಚ್ಚೋದಾಗಲಿ, ರಸ್ತೆ ಮಾಡೋದಾಗಲಿ, ಕುಡಿಯೋ ನೀರು ಇಲ್ಲ, ಬೋರ್ವೆಲ್ ತೋಡೋಂಗಿಲ್ಲ. ಈಗ ಆದೇಶ ಮಾಡಿಬಿಟ್ಟವ್ರೆ, ಬೋರ್ವೆಲ್ಲು ರಿಪೇರಿ ಮಾಡಿದ್ರೆ ನೀರು ಬರೋಲ್ಲ, ಹೊಸ್ದಾಗಿ ಬೋರು ಕೊರೆಯೋಂಗಿಲ್ಲ. ಬರಗಾಲ ಬಂದಿದೆ, ಸಂಕಷ್ಟ ಸಿಕ್ಕಿದ್ದಾರೆ, ಇದೆಲ್ಲವನ್ನು ಗಮನಿಸ್ತಾ ಇದ್ದಾರೆ. ಇವ್ರು ಬರೀ 5 ಗ್ಯಾರಂಟಿ 5 ಗ್ಯಾರಂಟಿ 5 ಗ್ಯಾರಂಟಿ ಮೇಲೆ ಇವ್ರು ನಿಂತಿದ್ದಾರೆ. ಜನಕ್ಕೆ 5 ಗ್ಯಾರಂಟಿ ಸಾಕಾಗೋಗಿದೆ. ಟಿವಿನಲ್ಲಿ ಎಲ್ಲರೂ ಹೇಳ್ತಿದ್ದಾರೆ, ನಮಗೇನು ಬೇಕಿತ್ತ, ನಾವೇನು ಕೇಳಿದ್ವಾ, ಇವ್ರು ಕೊಡಿ ಅಂತ, ಅಭಿವೃದ್ಧಿ ಮಾಡಿರಿ ಅಂತ ಹೇಳ್ತಿದ್ದಾರೆ. ಜನಕ್ಕೆ ಅಭಿವೃದ್ಧಿ ಬೇಕಾಗಿದೆ. ಅವ್ರಿಗೆ ಭಾರತೀಯ ಜನತಾ ಪಕ್ಷ, JDS ಪಕ್ಷ ಕೂಡಲೇ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಬಯಕೆ ಜನಕ್ಕಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಾಲರಾಜು ಅವರು ನಿಮಗೆಲ್ಲರೂ ಕೂಡ ಗೊತ್ತಿದೆ. ರಾಜಶೇಖರ ಮೂರ್ತಿಯವರ ಜೊತೆ ಸೇರಿದವರು, ಅವ್ರ ಜೊತೆ ಬೆಳೆದವರು, ಅವ್ರು ಸಾಯುವ ದಿನದವರೆಗೂ ರಾಜಶೇಖರ ಮೂರ್ತಿ ಜೊತೆ ಇದ್ದರು. ನಮ್ಮ ಧ್ರುವನಾರಾಯಣ್ ಜೊತೆ ಅವರಿಬ್ಬರು ಕೂಡ, ಧ್ರುವನಾರಾಯಣ ಬಾಲರಾಜ್ ಇಬ್ಬರು ರಾಜಶೇಖರ ಮೂರ್ತಿಯವ್ರ ಶಿಷ್ಯರು. ಅವರಿಬ್ಬರು ಕೂಡ ಇವತ್ತು ಧ್ರುವನಾರಾಯಣ್ದಾಯಿತು, ಇವತ್ತು ಶ್ರೀನಿವಾಸ ಪ್ರಸಾದ್ ಆಯಿತು. ಇರ್ತಕ್ಕಂಥವ್ರು ಬಾಲರಾಜು ಒಬ್ಬರೇ, ಯುವಕ, ಬಡವ, ವಿದ್ಯಾವಂತ, ಕಲಾವಿದ, ಕರೆದ ಕೂಡಲೇ ಬರ್ತಕ್ಕಂಥ ಒಬ್ಬ ವ್ಯಕ್ತಿ, ಪಕ್ಷಕ್ಕೆ ನಿಷ್ಠೆಯಾಗಿದ್ದಾರೆ, ಲೋಕಸಭಾ ಸಜ್ಜನ ರಾಜಕಾರಣಿ, ಪ್ರಾಮಾಣಿಕವಾಗಿದ್ದಾರೆ.
ಸಜ್ಜನ ರಾಜಕಾರಣಿ.
ಲೋಕಸಭೆಯಲ್ಲಿ ಯಡಿಯೂರಪ್ಪನವ್ರು ಒಂದು ಮಾತು ಹೇಳಿದ್ರು ಮೊನ್ನೆ, ಎಲ್ಲ ಇದ್ದರು, ದೇವೇಗೌಡರು, ಕುಮಾರಸ್ವಾಮಿಯವರು, ವಿಜಯೇಂದ್ರ ಅವರು, ನಾವು ನಾಯಕರುಗಳು, ಉಸ್ತುವಾರಿಗಳು ಎಲ್ಲರೂ ಕೂಡ ಇದ್ದರು. ಆಗ ಯಡಿಯೂರಪ್ಪನವರು ಎದ್ದು ನಿಂತು ಒಂದೇ ಮಾತು ಹೇಳಿದ್ದು, ನೀವು ಈ ಬಾರಿ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಿಸಿ ನನ್ನ ಕೈಗೆ ಕೊಡಿ, ನಾನು ದೇವೇಗೌಡರು ನರೇಂದ್ರ ಮೋದಿಯವ್ರ ಹತ್ರ ಹೋಗಿ ಕೂತ್ಕೊಂಡು ನೀರಾವರಿ ಸಮಸ್ಯೆಗಳಿರ್ಬೋದು, ಈ ದೇಶದಿಂದ ಏನೇನು ಈ ರಾಜ್ಯಕ್ಕೆ ಆಗಬೇಕು ಅದೆಲ್ಲವನ್ನ ತರ್ತೀವಿ, ಅದಕ್ಕೋಸ್ಕರ ನೀವೆಲ್ಲ 28 ಸೀಟ್ಕೊಂಡು ಗೆಲ್ಸ್ಕೊಡಿ ಅಂತ ಮನವಿಯನ್ನು ಕೂಡ ಮಾಡಿದ್ದಾರೆ.